ಆತ್ಮೀಯರೇ, ಹರಿಹರದ ಆರೋಗ್ಯ ಮಾತೆಯ ಬಸಲಿಕದ ಒಂದು ವಾರ್ಷಿಕೋತ್ಸವ ಇದು ಕೇವಲ ಕರ್ನಾಟಕ ರಾಜ್ಯಕ್ಕೆ ಮಾತ್ರವಲ್ಲ, ಅನೇಕ ರಾಜ್ಯಗಳಿಂದ ಇಲ್ಲಿ ಭಕ್ತಾದಿಗಳು ಇಲ್ಲಿ ಬಂದು ಸೆಪ್ಟೆಂಬರ್ 8ನೇ ತಾರೀಕು ಈ ಒಂದು ಹಬ್ಬದಲ್ಲಿ ಭಾಗವಹಿಸ್ತಾರೆ. ಇದೊಂದು ದೊಡ್ಡ ಮಹಾ ಒಂದು ಜಾತ್ರೆ ಅಂತ ಹೇಳ್ಬೋದು. ಭಕ್ತಾದಿಗಳು ಇಲ್ಲಿ ಬರುವ ಸಂದರ್ಭದಲ್ಲಿ ವಿಶೇಷವಾಗಿ ಒಂದು ಭಾರತೀಯ ಶೈಲಿಯಲ್ಲೇ ತಮ್ಮ ಹರಕೆ, ಪೂಜೆ, ಪ್ರಾರ್ಥನೆಗಳನ್ನು ಇಲ್ಲಿ ಅವರು ಸಲ್ಲಿಸ್ತಾ ಇರ್ತಾರೆ. ಇದು ಕೇವಲ ಕ್ರೈಸ್ತ ಭಕ್ತಾದಿಗಳಿಗೆ ಮಾತ್ರವಲ್ಲ, ಇದೊಂದು ಚರ್ಚ್ ಹಬ್ಬ ಆದರೂ ಕೂಡ ಇಲ್ಲಿ ಬರುವಂಥ ಭಕ್ತಾದಿಗಳು ವಿವಿಧ ಭಾಷೆಗಳಿಂದ ಕೂಡಿರ್ತಾರೆ, ವಿವಿಧ ರಾಜ್ಯಗಳಿಂದ ಬಂದಿರ್ತಾರೆ, ವಿವಿಧ ಧರ್ಮಗಳಿಂದ ಬಂದಿರ್ತಾರೆ. ಆದುದರಿಂದ ಎಲ್ಲವೂ ಕೂಡ ಇಲ್ಲಿ ಭಾರತೀಯ ಸಂಸ್ಕೃತಿಯ ಶೈಲಿಯಲ್ಲಿಯೇ ಈ ಒಂದು ಜಾತ್ರೆ ನಡೀತಾ ಇರ್ತದೆ. ಇದು ಮಧ್ಯ ಕರ್ನಾಟಕದ ಒಂದು ಅತ್ಯಂತ ಪ್ರಸಿದ್ಧವಾದ ಒಂದು ಜಾತ್ರೆ. ಈ ಒಂದು ಜಾತ್ರೆಗೆ ಚಾಲನೆಯನ್ನು ನೀಡಲು ನಮ್ಮ ಇಂಧನ ಸಚಿವರಾದ ಶ್ರೀಯುತ ಕೆ.ಜೆ. ಜಾರ್ಜ್ರವರು ಇದೇ ತಿಂಗಳು 30ನೇ ತಾರೀಕು, ಆಗಸ್ಟ್ 30ನೇ ತಾರೀಕು ಇಲ್ಲಿ ಆಗಮಿಸಲಿದ್ದಾರೆ. ಅಂದು ಸಂಜೆ 5:30 ಗಂಟೆಗೆ ಇಲ್ಲಿ ಧ್ವಜಾರೋಹಣದ ಕಾರ್ಯಕ್ರಮ ನಡೆಯಲಿದೆ. ಮತ್ತು ಆ ಒಂದು ಸಂದರ್ಭದಲ್ಲಿ ನಮ್ಮ ಶಿವಮೊಗ್ಗ ಧರ್ಮಾಧ್ಯಕ್ಷರಾದ ಪರಮಪೂಜ್ಯ ಡಾಕ್ಟರ್ ಫ್ರಾನ್ಸಿಸ್ ಸರ್ ಅವರವರು ಕೂಡ ಆಗಮಿಸಲಿದ್ದಾರೆ. ಅವರಿಬ್ಬರು ಸೇರಿ ಈ ಒಂದು ಹಬ್ಬಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನು ಕೂಡ ನೀಡಲಿದ್ದಾರೆ. ತದನಂತರ 7, 8, 9 ಈ 3 ದಿನಗಳ ಕಾಲ ಇಲ್ಲಿ ಅದ್ಧೂರಿಯಾಗಿ ಜನ ಜಾತ್ರೆನೇ ನಡೀತಾ ಇರ್ತದೆ. ಈ ಒಂದು ಸಂದರ್ಭದಲ್ಲಿ ವಿವಿಧ ಕಡೆಗಳಿಂದ ಗುರುಗಳು, ಧರ್ಮ ಭಗಿನಿಯರು ಮತ್ತು ಭಕ್ತಾದಿಗಳು ಇಲ್ಲಿ ಆಗಮಿಸ್ತಿರ್ತಾರೆ. ಸೆಪ್ಟೆಂಬರ್ 8ನೇ ತಾರೀಕು ಮಾತೆಯ ಜಯಂತಿಯ ಉತ್ಸವ. ಅಂದು ಬೆಳಿಗ್ಗೆ 5 ಗಂಟೆಯಿಂದಲೇ ಇಲ್ಲಿ ಅನೇಕ ಭಕ್ತಿ ಕಾರ್ಯಗಳು ನಡೀತವೆ. ವಿಶೇಷವಾಗಿ ದಿವ್ಯ ಪೂಜೆಗಳು ಇಲ್ಲಿ ನಡೀತಾ ಇರ್ತವೆ ಸಂಜೆ 8 ಗಂಟೆಯವರೆಗೆ. ಸಂಜೆ 5 ಗಂಟೆಗೆ ಮಾತೆಯ ಜಾತ್ರೆ ಅಂದರೆ ತೇರು ಮೆರವಣಿಗೆ ನಡೆಯುತ್ತೆ. ಈ ಒಂದು ಸಂದರ್ಭದಲ್ಲಿ ಭಕ್ತಾದಿಗಳು ಯಾವುದೇ ನೂಕು ನುಗ್ಗಲಿಲ್ಲದೆ ಭಕ್ತಿ ಪರವಶರಾಗಿ ಇದರಲ್ಲಿ ಭಾಗವಹಿಸಬೇಕಾಗಿ ನಿಮ್ಮಲ್ಲಿ ನಾನು ವಿನಂತಿಸುತ್ತೇನೆ. ಹಬ್ಬದ ಪರವಾಗಿ ಬೆಳಿಗ್ಗೆ 11 ಗಂಟೆಗೆ ಶಿವಮೊಗ್ಗ ಧರ್ಮಾಧ್ಯಕ್ಷರಾದ ಪರಮಪೂಜ್ಯ ಡಾಕ್ಟರ್ ಫ್ರಾನ್ಸಿಸ್ ಸೆರವರವರು ನಮಗಾಗಿ ಅಂದು ದಿವ್ಯ ಬಲಿಯನ್ನು ಸಮರ್ಪಿಸಲಿದ್ದಾರೆ. ಇದು ಹಬ್ಬದ ಸಿದ್ಧತೆಯಾಗಿ ಇಲ್ಲಿ ಅನೇಕ ಭಕ್ತಿ ಕಾರ್ಯಗಳು ಮತ್ತು ಅದು ಹರಕೆ, ಕೋರಿಕೆ, ಪ್ರಾರ್ಥನೆಯನ್ನು ಸಲ್ಲಿಸುವುದಕ್ಕೆ ಗುರುಗಳ ನಿವಾಸದ ಬಳಿಯೇ ಒಂದು ಕಚೇರಿ ಇದೆ. ಅಲ್ಲಿ ಭಕ್ತಾದಿಗಳು ಬಂದು ನಿಮ್ಮ ಹರಕೆ, ಕೋರಿಕೆ, ಪ್ರಾರ್ಥನೆಗಳನ್ನು ನೀವು ಸಲ್ಲಿಸಬಹುದು ಮತ್ತು ಮಾತೆಯ ಒಂದು ಈ ಜಾತ್ರೆಗೆ ಕೂಡ ನೀವು ಸಾಲಾಗಿ ಬಂದು ಯಾವುದೇ ನೂಕುನುಗ್ಗಲಿಲ್ಲದೆ ಅದರಲ್ಲಿ ಭಕ್ತಿ ಕಾರ್ಯದಲ್ಲಿ ನೀವು ಭಾಗವಹಿಸಬೇಕಾಗಿ ನಾನು ಕೇಳಿಕೊಳ್ತೇನೆ. ಹರಿಹರ ಆರೋಗ್ಯ ಮಾತೆ ನಿಮ್ಮೆಲ್ಲರನ್ನು ಹೇರಳವಾಗಿ ಆಶೀರ್ವದಿಸಲಿ. ನಿಮ್ಮ ಮನದಲ್ಲೂ ಮನೆಯಲ್ಲೂ ಶಾಂತಿ, ಸಮಾಧಾನ, ನೆಮ್ಮದಿಯನ್ನು ತರಲೆಂದು ಹಾರೈಸ್ತೇನೆ. God bless you.
Nakshatra TV local news. ಇದು ನಿಮ್ಮದೇ ಧ್ವನಿ.